ಗೃಹಲಕ್ಷ್ಮಿಯ ಕಂತು ಕಂತು ಅಂತ ಇದು ಡೈರೆಕ್ಟ್ ಬೆನಿಫಿಷರಿ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತೀವಿ, ಡಿ ಬಿ ಟಿ ಮಾಡ್ತೀವಿ.
ಜನ ಹಿಂದೆ ಸರಿ
ಇದರಲ್ಲಿ ಯಾವುದೇ ಮಧ್ಯವರ್ತಿ ಭಾಗ ಇಲ್ಲ. ಇಲ್ಲಿಯವರೆಗೆ ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಆಗಿ ಇಲ್ಲಿಯವರೆಗೆ ಇವತ್ತಿನವರೆಗೆ ಇಪ್ಪತ್ಮೂರು, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತನ್ನು ಕೂಡ ಮೊನ್ನೆ ನಾವು ಶುಕ್ರವಾರವನ್ನು ನಾವು ಬಿಡುಗಡೆ ಮಾಡಿದ್ವಿ. ಬೆನಿಫಿಷರಿಗೆ ಗೃಹಲಕ್ಷ್ಮಿ ಇನ್ನೊಂದು ಮೂರ್ನಾಲ್ಕು ತಿಂಗಳು ಅವ್ರು ಪದೇ ಪದೇ ಕಾಂಗ್ರೆಸ್ ಸರ್ಕಾರ ಹೇಳ್ತಾರೆ. ನಾನು ಅವ್ರಿಗೆ ಹೇಳಿದೆ, ಇಲ್ಲಿಯವರೆಗೆ ಇಪ್ಪತ್ಮೂರು ಕಂತು ನಲವತ್ತಾರು ಸಾವಿರ ರೂಪಾಯಿ ಫೆಬ್ರವರಿ ಮಾರ್ಚ್ ಬಿಡುಗಡೆ ಆಗಲಿಲ್ಲ ಅಂತಂದ್ರೆ ಮಾನ್ಯ ಫೈನಾನ್ಸ್ ಮಿನಿಸ್ಟರ್ ಸಿ ಎಂ ಅವರು ಮಾತಾಡ್ತಾರೆ, ಅವರು ಕೂಡ ಹೇಳಿದ್ದಾರೆ ಅದು ಬಿಡುಗಡೆ ಆಗಿಲ್ಲ ಅಂತ. ಮತ್ತೆ ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಗೃಹಲಕ್ಷ್ಮಿಯನ್ನ ಹಾದಿಯಲ್ಲಿ ಬೀದಿಯಲ್ಲಿ ವಿರೋಧ ಮಾಡಿದಂಥವ್ರು ಬಿಜೆಪಿ ಅವ್ರಿಗೇನಾದ್ರೂ ಬದ್ಧತೆ ಇದೆಯಾ? ಇವತ್ತು ನೋಡಿದ್ರೆ ಗೃಹಲಕ್ಷ್ಮಿಯರ ಬಗ್ಗೆ ಅಚಾನಕ್ಕಾಗಿ ಕಾಳಜಿ ಅವರಲ್ಲಿ ಕಂಡು ಬರ್ತಾ ಇದೆ. ಯಾಕೆ? ಗೃಹಲಕ್ಷ್ಮಿ ಯೋಜನೆ ಅಷ್ಟೊಂದು ಜನಪ್ರಿಯ ಆಗಲಿಕ್ಕೆ, ಯಶಸ್ವಿ ಆಗ್ಲಿಕ್ಕೆ, ಅದನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಏನಾದ್ರೂ ಮಾಡಿ ಗೃಹಲಕ್ಷ್ಮಿಯ ಒಂದು ಯಶಸ್ಸನ್ನ ಏನಾದ್ರೂ ಒಂದು ಮಸಿ ಬಳಿಬೇಕು ಅನ್ನೋಂಥ ಒಂದೇ ಒಂದು ಉದ್ದೇಶದಿಂದ ಇವತ್ತು ಯಾವ ಕಾರಣಕ್ಕೆ ಇಷ್ಟೊಂದು ಪ್ರೀತಿ ಬಂತು ಇವ್ರಿಗೆ ಗೃಹಲಕ್ಷ್ಮಿಯ ಮೇಲೆ? ಹಾದಿಯಲ್ಲಿ ಬೀದಿಯಲ್ಲಿ ಜಗಳ ಮಾಡ್ಕೊಂಡು ಹೋಗುವಂತದ್ದು. ಸೊ ಅದಕ್ಕೋಸ್ಕರ ಅದು ಮಾಡಿದ್ರು. ಆಯ್ತು, ಸದನವನ್ನಂತೂ ನಾನು ದಿಕ್ಕು ತಪ್ಪಿಸುವಂತ ದಾರಿ ತಪ್ಪಿಸುವಂತ ಕೆಲಸ ಮಾಡಲ್ಲ. ಆ ರೀತಿ ತಾವೇನಾದ್ರೂ ತಮ್ಮ ಭಾವನೆ ಕೊಡೋದಾಗಿದ್ರೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ.
ಹಿಂದೆ ಐತಲ್ಲ ಕ್ಯಾಮ್ರಾ ಐತೆ.
ನಾನು ಏನು ಉತ್ತರ ಹೇಳ್ಬೇಕಾಗ್ತದೆ?
ಅಲ್ಲ, ಕಂತು ಕಂತು ಬದಲು ಕಂತು ಬದಲು ನೀವು ಕಂತು ಹೇಳ್ತಾ ಇದ್ರೆ ಅಧಿಕಾರಿಗಳು ಮಂತ್ ವೈಸ್ ಕೊಟ್ಟಿದ್ದಾನೆ ಈ ಗೊಂದಲ ಕಾರಣ ಆಯ್ತಾ ಅಂತ.
ಮೇಡಮ್, ಸದನಕ್ಕೆ ತಪ್ಪು ಉತ್ತರ ಸದನಕ್ಕೆ ತಪ್ಪು ಉತ್ತರ ಕೊಟ್ಟಿದ್ದೀರಿ ತಾವು.
ಇಲ್ಲ, ಖಂಡಿತ ಇಲ್ಲ. ನಾವು ಕಂತು ಅಂತ ಹೇಳ್ತೀವಿ.
ಯಾಕಂತಂದ್ರೆ
ನಾವು ಯಾವತ್ತಿದ್ರು ಕೂಡ ನಾನು ನೀವು ನನ್ನ ಎಲ್ಲ ಸ್ಟೇಟ್ಮೆಂಟ್ಗಳನ್ನ ನೋಡಿ ಡೆಬಿಟ್ ಕ್ರೆಡಿಟ್ ಇರುತ್ತೆ ನೋಡಿ.
ಈಗ ಮಹೇಶ್ ಬಿಡುಗಡೆ ಮಾಡಿದ್ದು ದಾಖಲೆ ಒಳಗೆ ಫೆಬ್ರವರಿ ಮಾರ್ಚ್ ಅಂತಿದೆ.
ಒಂದ್ ಮಾತು ಹೇಳ್ತೀನಿ ಕೇಳಿ, ತಾವು ಪ್ಲೀಸ್ ದಯಮಾಡಿ ಕನ್ಫ್ಯೂಸ್ ಮಾಡಬಾರ್ದು.
ಏ ಬರ್ತೈತೆ.
ಅವ್ರು ಯಾವ ರೀತಿ ಕನ್ಫ್ಯೂಸ್ ಮಾಡಿದ್ರು ತಾವು ಆ ರೀತಿ ಮಾಡ್ಕೊಳ್ಬೇಕು. ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ಹಾಕಿದ್ವಿ.
ನಿನ್ ಮುಂದೆ ಇಟ್ಟಿಯಲ್ಲ ಕ್ಯಾಮ್ರಾ, ಹಿಂದೆ ಇಟ್ಟಲ್ಲ ಅದನ್ನ.
ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐವತ್ತೆರಡು ಸಾವಿರ ಕೋಟಿ ಆರ್ನೂರ ಹದಿನಾಲ್ಕು ಹಾಕಿದಾಗ ನಮಗೆ ಎರಡು ತಿಂಗಳದ ಹಾಕ್ಲಿಕ್ಕೆ ನಮ್ಗೆ ಬದ್ಧತೆ ಇಲ್ವಾ? ಖಂಡಿತ ಇದೆ. ಎರಡು ತಿಂಗಳದ ಬಾಕಿ ಇದೆಯಾ, ಮೂರ್ ತಿಂಗಳದ ಬಾಕಿ ಇದೆಯಾ? ಇದು ನಿರಂತರವಾಗಿ ನಡೀತಾ ಇರೋದು. ಇನ್ನೊಂದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ, ಗೃಹಲಕ್ಷ್ಮಿಯ ರಿಜಿಸ್ಟ್ರೇಷನ್ ನಮಗೇನಾದ್ರೂ ಬದ್ಧತೆ ಇಲ್ಲ ಅಂತಂದ್ರೆ ರಿಜಿಸ್ಟ್ರೇಷನ್ ದಿನಾಂಕವನ್ನ ನಾವು ಕಟ್ ಆಫ್ ಮಾಡ್ತಾ ಇದ್ವಿ. ಪ್ರತಿ ತಿಂಗಳು ಪ್ರತಿ ತಿಂಗಳು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ, ಹದಿನೈದು ಸಾವಿರ ಪ್ರತಿ ತಿಂಗಳು ಆಡ್ ಆಗ್ತಾ ಇದೆ. ನಾವು ಕಟ್ ಆಫ್ ಡೇಟ್ ಕೊಟ್ಟಲ್ಲ. ನಮ್ಗೆ ಸರ್ಕಾರಕ್ಕೆ ಹೊರೆ ಅಂತ ಆಗಿದ್ರೆ, ದುಡ್ಡಿಲ್ಲ ಅಂತ ಆಗಿದ್ರೆ, ಇವ್ರು ಹೇಳಿರೋ ಪ್ರಕಾರ ನಾವು ಹದಿನೈದು ಸಾವಿರ ಯಾಕೆ ನಾವು ಬರ್ಡನ್ ಮಾಡ್ತಾ ಇದ್ದೀವಿ? ಒಂದು ತಿಂಗಳಿಗೆ ಹದಿನೈದು ಸಾವಿರ ಜನ ಹೆಚ್ಚಾದ್ರೆ ಎಷ್ಟು ದುಡ್ಡು ಕೊಡ್ಬೇಕು ನಾವು? ತಮಗೇನಾದ್ರೂ ಎರಡೆರಡು ಸಾವಿರ ರೂಪಾಯಿ ಒಬ್ಬರಿಗೆ ಅಂತಂದ್ರೆ ಎಷ್ಟು ದುಡ್ಡು ಆಯ್ತು? ತಾವು ಅರ್ಥ ಮಾಡ್ಕೊಳ್ಳಿ. ಇದ್ರಲ್ಲಿ ಏನು.
ಮರೆ ಏನೂ ಇಲ್ಲ.
ಆಯ್ತು, ಅವು ಬಾಕಿ ಬಾಕಿ ಬಾಕಿ
ಅವರು ಆರೋಪ ಅಲ್ಲ ರೀ, ಅವರು ಗೃಹಲಕ್ಷ್ಮಿಯನ್ನ ವಿರೋಧ ಮಾಡಿದಂಥವ್ರು.
ಮೇಡಮ್, ಸದನದಾಗ ಯಾವಾಗ ಉತ್ತರ ಕೊಡ್ತಾರೆ?
ಅವ್ರಿಗೆ ಬದ್ಧತೆ ಇಲ್ಲ, ಅವ್ರು ಕೇಳೋದನ್ನು ಅಲ್ಲ. ಕೇಳಿದಾರ, ನಾವು ನಮಗೆ ಬದ್ಧತೆ ಇದೆ, ನಾವು ಕಮಿಟ್ಮೆಂಟ್ ಇದೆ, ನಾವೇನು ಎಲೆಕ್ಷನ್ಕಿಂತ ಮುಂಚೆ ಹೇಳಿದ್ರು ಅದನ್ನ ಮಾಡಿದ್ವಿ.
ಬಾಕಿ ಹಣ ಯಾವಾಗ?
ಫೆಬ್ರವರಿ ಮಾರ್ಚ್ ಹಾಕಿಲ್ವಾ? ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಆದಷ್ಟು ಬೇಗ ಹಾಕಿಸ್ತೀವಿ.